ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 6ನೇ ತರಗತಿಯ ವಿಜ್ಞಾನದಲ್ಲಿ ಜೀವ ಜಗತ್ತಿನ ವೈವಿಧ್ಯತೆ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ LBA ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ ಮಕ್ಕಳ. ಇದಕ್ಕೆ ಉತ್ತರವನ್ನು ಬರೆಯೋದಕ್ಕೆ ನಿಮಗೆ ಸಿಗುವಂತಹ ಸಮಯ ಒಟ್ಟು 40 ನಿಮಿಷಗಳು, ಅಂಕಗಳು 20 ಆಗಿರುತ್ತೆ ಮಕ್ಕಳ. ಓಕೆನಾ? ಫಸ್ಟ್ ಹೆಡಿಂಗ್ ನೋಡಿ. ಕೊಟ್ಟಿರುವ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಒಟ್ಟು 5 ಪ್ರಶ್ನೆ 1 ಅಂಕದಂತೆ ಇರುತ್ತೆ ಮಕ್ಕಳ. ನೋಡಿ, ಪ್ರಶ್ನೆ 1ರಲ್ಲಿ ಇರುವೆಯ ಕಾಲುಗಳ ಸಂಖ್ಯೆ ಡ್ಯಾಶ್. ಆಯ್ಕೆಗಳು 2, 4, 6, 8. ಪ್ರಶ್ನೆ 2ರಲ್ಲಿ ಇವುಗಳಿಗೆ ಗುಂಪಿಗೆ ಸೇರದ್ದು ಡ್ಯಾಶ್. ಆಯ್ಕೆಗಳು ಸಸ್ಯಗಳು, ಕೀಟಗಳು, ಪಕ್ಷಿಗಳು ಹಾಗೂ ಪರ್ವತಗಳು. ನೆಕ್ಸ್ಟ್ ಮೂರನೇ ಪ್ರಶ್ನೆ, ದುರ್ಬಲ ಕಾಂಡವಿರುವ ಆಧಾರವನ್ನು ಪಡೆದು ಹತ್ತುವ ಸಸ್ಯಗಳು ಡ್ಯಾಶ್. ಆಯ್ಕೆಗಳು ನೆಲಬಳ್ಳಿ, ಅಡರುಬಳ್ಳಿ, ಆಯ್ಕೆ ಎ ಮತ್ತು ಬಿ ಹಾಗೂ ಯಾವುದೂ ಅಲ್ಲ. ಪ್ರಶ್ನೆ 4ರಲ್ಲಿ ಭೂ ಆವಾಸಕ್ಕೆ ಸೇರದೇ ಇರುವ ಆವಾಸ ಡ್ಯಾಶ್. ಆಯ್ಕೆಗಳು ಅರಣ್ಯ, ಹುಲ್ಲುಗಾವಲು, ಮರುಭೂಮಿ ಹಾಗೂ ಸರೋವರ. ಪ್ರಶ್ನೆ 5ರಲ್ಲಿ ಪಾಪಸು ಕಳ್ಳಿಯ ಮುಳ್ಳುಗಳು ಸಸ್ಯದ ಈ ಭಾಗದ ಮಾರ್ಪಾಡಾದ ರಚನೆ. ಆಯ್ಕೆಗಳು ಎಲೆ, ಹೂವು, ಬೇರು ಹಾಗೂ ಕಾಂಡ. ನೆಕ್ಸ್ಟ್ ರೀಡಿಂಗ್ ನೋಡಿ, ಬಿಟ್ಟ ಸ್ಥಳ ತುಂಬಿರಿ. ಇಲ್ಲಿ ನಿಮಗೆ 5 ಪ್ರಶ್ನೆಗಳು 1 ಅಂಕದಂತೆ ಇರುತ್ತೆ. ಪ್ರಶ್ನೆ 6ರಲ್ಲಿ ಗುಲಾಬಿ ಸಸ್ಯವು ಡ್ಯಾಶ್ಗೆ ಒಂದು ಉದಾಹರಣೆಯಾಗಿದೆ. ಪ್ರಶ್ನೆ 7, ಸಸ್ಯಗಳು ಮತ್ತು ಪ್ರಾಣಿಗಳು ವಾಸಿಸುವ ಸ್ಥಳವನ್ನು ಅವುಗಳ ಡ್ಯಾಶ್ ಎನ್ನುವರು. ಪ್ರಶ್ನೆ 8, ನೆಲದ ಮೇಲೆ ವಾಸಿಸುವ ಸಸ್ಯಗಳು ಮತ್ತು ಪ್ರಾಣಿಗಳನ್ನು ಡ್ಯಾಶ್ ಎನ್ನುವರು. ಪ್ರಶ್ನೆ 9, ಎಲೆಯ ಮೇಲಿನ ನಾಳಗಳ ಜೋಡಣೆಯನ್ನು ಡ್ಯಾಶ್ ಎಂದು ಕರೆಯುವರು. ಪ್ರಶ್ನೆ 10, ನೀರಿನಲ್ಲಿ ಮತ್ತು ನೆಲದ ಮೇಲೆ ಎರಡೂ ಕಡೆ ವಾಸಿಸುವ ಜೀವಿಗಳನ್ನು ಡ್ಯಾಶ್ ಎನ್ನುವರು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಹೊಂದಿಸಿ ಬರೆಯಿರಿ. ಇಲ್ಲಿ ನಿಮಗೆ 4 ಪ್ರಶ್ನೆ 1 ಅಂಕದಂತೆ ಇರುತ್ತೆ ಮಕ್ಕಳ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ.
ಒಂಟೆ, ಸಿಂಹ, ಚಮರಿ ಮೃಗ, ಆನೆ. ಇದಕ್ಕೆ ಸರಿ ಹೊಂದುವಂತಹ ಪದಗಳನ್ನ ಇಲ್ಲಿ ಕೊಟ್ಟಿದ್ದಾರೆ, ಅದನ್ನು ನೀವು ಹೊಂದಿಸ್ಕೊಂಡು ಹೋಗ್ಬೇಕಾಗತ್ತೆ. ಇಲ್ಲಿ ನೋಡಿ, ಅರಣ್ಯ, ಪರ್ವತ ಪ್ರದೇಶ, ಹುಲ್ಲುಗಾವಲು ಹಾಗೂ ಮರುಭೂಮಿ. ಇಲ್ಲಿರುವಂತಹ ಪ್ರಾಣಿಗಳು ಎಲ್ಲಿ ವಾಸ ಮಾಡುತ್ತೆ ಅಂತ ಇಲ್ಲಿ ನೀವು ಹೊಂದಿಸ್ಕೋಬೇಕಾಗತ್ತೆ. ಅರ್ಥ ಆಯ್ತಲ್ವಾ? ತುಂಬ ಈಸಿ ಇದೆ ಮಕ್ಕಳ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 3 ಪ್ರಶ್ನೆ ಇರುತ್ತೆ, 2 ಅಂಕದಂತೆ. ಪ್ರಶ್ನೆ 11ರಲ್ಲಿ ಸಸ್ಯಗಳಲ್ಲಿ ಗಮನಿಸಿರುವ ಯಾವುದಾದರೂ 2 ವೈವಿಧ್ಯಮಯ ಗುಂಪುಗಳನ್ನು ತಿಳಿಸಿ. ಪ್ರಶ್ನೆ 12, ನಾವು ಸಸ್ಯ ಮತ್ತು ಪ್ರಾಣಿಗಳನ್ನು ಏಕೆ ಗುಂಪುಗೊಳಿಸಬೇಕು? ಕಾರಣ ಕೊಡಿ. ಓಕೆನಾ? ನೆಕ್ಸ್ಟು ಪ್ರಶ್ನೆ 13, ತಾಯಿ ಬೇರು ಮತ್ತು ತಂತು ಬೇರು ವ್ಯವಸ್ಥೆಗಳ ಚಿತ್ರಗಳನ್ನು ಬಿಡಿಸಿ. ಓಕೆನಾ ಮಕ್ಕಳ? ಇಲ್ಲಿಗೆ ಜೀವ ಜಗತ್ತಿನಲ್ಲಿ ವೈವಿಧ್ಯತೆ ಅನ್ನುವಂತಹ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ LBA ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮುಕ್ತಾಯಗೊಂಡಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.